ಇದೇ ಬೆಡ್ ನೀರಲ್ಲಿ ಮುಳುಗಿದ್ರು ಏನಾಗಿಲ್ಲ ರೀ.
ನೀರಲ್ಲಿ ಮುಳುಗಿದ್ರು ಏನಾಗಿಲ್ಲ.
ಹಾ, ನಿಂತಿತ್ರಿ ಅದು ಪೂರ.
ಹಾ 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 ಮಳೆ ಜಾಸ್ತಿ ಆಗಿ ನೀರಲ್ಲಿ ಮುಳುಗಿತ್ತು.
ಮಳೆ ಜಾಸ್ತಿಯಾಗಿ ನೀರಲ್ಲಿ ಎಲ್ಲ ಮುಳುಗಿ ಅದು ಏನಾಗಿಲ್ಲ, ಮತ್ತೆ ಇಂಪ್ರೂವ್ ಆಗಿದೆ.
Okay okay. ನಾವು ಶಿಕಾರಿಪುರ ತಾಲೂಕು ಮತ್ತೆಕೋಟೆ ಗ್ರಾಮಕ್ಕೆ ವೀರೇಶನವರ ಒಂದು ಶುಂಠಿ ಪ್ಲಾಟಿಗೆ ಬಂದಿದ್ದೀವಿ. ಇಲ್ಲಿ ಶುಂಠಿ ಬೆಳೆಗೆ ನಮ್ದು ವಿಕ್ರಾಂತ್ ಕಿಟ್ಟು ಸುಮಾರು 3 ವರ್ಷದಿಂದ ಕೂಡ ನಮ್ದು ಉಪಯೋಗಿಸ್ತಾ ಬಂದಾರೆ. ಅವ್ರ ಬಗ್ಗೆ ಸ್ವಲ್ಪ ಪ್ಲಾಟ್ ಎಲ್ಲ ವಿಸಿಟ್ ಮಾಡಿ ನಾವು ಅಭಿಪ್ರಾಯ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ನಮಸ್ಕಾರ ವೀರೇಶ್ ಅವರೇ.
ಹಾ ಸರ್.
ನಮಸ್ಕಾರ. ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ಳಿ.
ನಮ್ದು ಶಿಕಾರ್ಪುರ ತಾಲೂಕು ಮಟ್ಟಿಗುಟ್ಟಿ ಗ್ರಾಮ, ವೀರೇಶ್ ಅಂತೇಳಿ.
ಹೆಸರು? ಹೆಸರು? ಹಾ ಹಾ ಹಾ.
ಇದು ಇಲ್ಲಿ ವಿಕ್ರಮ್ ಕಿಟ್ಟು ನಾವು ತಗೊಂಡು ಹೊಡೆಯುವಾಗ ಈ ತರ ಇಂಪ್ರೂವ್ ಆಗಿದೆ, ಒಳ್ಳೆ ಚೆನ್ನಾಗಿ ಬಂದಿದೆ. ಹೋದ ವರ್ಷಕ್ಕಿಂತ ಒಳ್ಳೆ ಸಖತ್ತಾಗಿದೆ.
ಈಗ ಎಷ್ಟು 3 ವರ್ಷದಿಂದ ಹಾಕ್ತಾ ಇದೀರಾ ನೀವು ನಮ್ದೇ ಕಿಟ್ ಅದನ್ನ?
3 ವರ್ಷದಿಂದ ಈಗ ವರ್ಷ ವರ್ಷ ಇಂಪ್ರೂವ್ ಆಕೋತ ಬಂದಿದೆ.
ಬಂದಿದ್ದಾವೆ. ಓಕೆ, ಈ ಸತಿ ನೀವು ಇದನ್ನ ಹೊಡೆದ್ರಲ್ಲ, ಬೇರೆ ಏನಾದ್ರು ಔಷಧಿ ಗೊಬ್ಬರಗಳೇನೋ ಹಾಕಿದೀರಾ?
ಬೇರೆ ಏನಿಲ್ಲ ರೀ, ಇವ್ರ ಕಡೆ ನಿಮ್ ಕಡೆನೆ ಮಾಡಿದ್ದು.
ಈಗ ಎಷ್ಟು 3 ಸತಿ ಹಾಕಿದಿರಾ? ಎಷ್ಟು ಸತಿ ಹಾಕಿದ್ರಿ?
ಇದು 3 ಸತಿ ಮಾಡೈತ್ರಿ.
3 ಸತಿ. ಇದು ಹಾಕಿದ ಮೇಲೆ ಕವಲುಗಳು ಕೂಡ ಎಲ್ಲ ಕೂಡ ಚೆನ್ನಾಗಿ ಇದಾಗಿದಾವಲ್ಲ?
ಹಾ, ಚೆನ್ನಾಗಿ ಮರಿ ಬಂದಿದಾವ್ರಿ.
ಹಾ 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 ಹಾ. ಚೆನ್ನಾಗ್ ಮರಿ ಎಲ್ಲ ಬಂದ್ ಚೆನ್ನಾಗ್ ಬಂದ.
ಒಳ್ಳೆ ಒಳ್ಳೆ ಚೆನ್ನಾಗಿ ಮರಿ ಬಂದಿದಾವು, ರೋಗ ಇಲ್ಲ ಇಲ್ಲಿ.
ಹಾ,
ಒಳ್ಳೆ ಇದು ವಿಕ್ರಮ್ ಕಟ್ ಕಿಟ್ಟಿಂದ ಒಳ್ಳೆ ಇಂಪ್ರೂವ್ ಆಗಿದೆ, ಇಂಪ್ರೂವ್ ಆಗಿದೆ.
ಇಂಪ್ರೂವ್ ಆಗಿದಾವೆ 3 ಸತಿಯಿಂದ. ಈ ಸತಿ ಎಷ್ಟು ಚೀಲ ಬರ್ಬೋದು ಅಂತ ನೀವು ನಿರೀಕ್ಷೆ ಮಾಡಿದಿರಿ ಇದನ್ನ?
ಇದು ಎಕರೆಗೆ ನಮ್ ಲೆಕ್ಕಕ್ಕೆ ಇದು ಒಂದು 200 ಬ್ಯಾಗರ ಬರ್ಬೋದು, 60 ಕೆಜಿ
200ರಿಂದ 250 ಬ್ಯಾಗ್ ತನಕ ಬರೋ ಚಾನ್ಸ್ ಐತೆ ಅಂತ ಹೇಳ್ತಾ ಇದ್ರಿ.
ಬ್ಯಾಗ್ ಬರೋ ಚಾನ್ಸಸ್ ಇದೆ.
ಹಾ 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 ಹಾ. ಇದು ಹಾಕಿದ ಮೇಲೆ ಕೂಡ ಈಗ ಏನು ರೋಗ ಆಗ್ಲಿ ಏನೋ ಕಾಣಿಸಿಲ್ಲ, ಕವಲು ಕೂಡ ಬಹಳ ಚೆನ್ನಾಗ್ ಬಂದವೆ.
ಅಂತದ್ದು ಇಲ್ಲ ರೀ. ಇಲ್ಲ ಇಲ್ಲ, ಒಳ್ಳೆ ಚೆನ್ನಾಗ್ ಬಂದಿದೆ.
Okay okay. ಅಂದ್ರೆ ಇದನ್ನ ಎಲ್ಲ ಇದನ್ನ ಪ್ಲಾಟ್ ನೋಡಿ ಎಲ್ಲ ರೈತರೆಲ್ಲ ಬಂದು ನೋಡ್ಕೊಂಡು ಹೋಗ್ತಿದಾರ?
ಹಾ, ಬಂದು ಎಲ್ಲ ನೋಡಿ ಹೋಗಿದ್ದಾರೆ, ನೋಡಿ ಹೋಗಿದ್ದಾರೆ. ಬೇರೆಯವರು ಎಲ್ಲ ಬಂದು ಔಷಧಿ ಹೇಳಿದ್ರು ನಾವು ಹೊಡೆದಿಲ್ಲ, ಅದೇ ಔಷಧಿನ ಮಾಡಿದ್ದು.
ಹಾ, ಚೆನ್ನಾಗಿ ಇಳುವರಿ
ಮಾಸ್ಕರ್ ಕಿಟ್ಟು ವಿಕ್ರಮ್ ಅಂತೇಳಿ
ಹಾ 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 ಹಾ. ಅಂದ್ರೆ ಇದನ್ನ ಹಾಕೋದ್ರಿಂದ ಗೆಡ್ಡೆ ಸೈಜ್ ಬಂದ ಇದೆ ಎಲ್ಲ ಕೂಡ ಚೆನ್ನಾಗ್ ಬಂದಿದಾವ.
ಅವ್ರ ಕಂಪನಿದೇ ಮಾಡಿದ್ದು. ಹಾ, ಸೈ ಎಲ್ಲ ಚೆನ್ನಾಗ್ ಬಂದಿದೆ. ಹೋದ ವರ್ಷ ಎಲ್ಲ ಚೆನ್ನಾಗ್ ಬಂದಿದೆ.
ಹಾ
ಈ ವರ್ಷನ ಹೋದ ವರ್ಷಕ್ಕಿಂತ ಇಂಪ್ರೂವ್ ಇದೆ.
ಹಾ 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 ಹಾ. ಓಕೆ, ಎಲ್ಲ ರೈತರು ಎಲ್ಲ ಈ ಅಭಿಪ್ರಾಯ ಏನ್ ಹೇಳ್ತಿದಾರೆ ನಿಮ್ ಪ್ಲಾಟ್ ಎಲ್ಲ ನೋಡಿ?
ಆಟ ಎಲ್ಲ ನೋಡಿ ಎಲ್ಲ ಚೆನ್ನಾಗಿ ಎಲ್ಲಿ ಮಾಡಿದಿರಿ ಏನಂತ ಹೇಳಿದಾರೆ. ನಾವು ಹೇಳಿದೇವೆ ಅವರಿಗೆ, ಭಾಸ್ಕರ್ ಕಂಪನಿ ಇದೆ, ಆ ಕಂಪನಿಯಲ್ಲಿ ಮಾಡ್ರಿ, ವಿಕ್ರಮ್ ಕಿಟ್ ಅಂತ ಇದೆ ಅಂತೇಳಿ.
ಹಾ ಹಾ. ಅದನ್ನೇ ಈಗ ಎಲ್ಲರೂ ಬಂದು ನಾವು ಹಾಕ್ಬೇಕು ಅಂತಂದು ಯೋಚನೆ ಮಾಡ್ತಿದಾರಲ್ಲ ಇದನ್ನೆಲ್ಲ ನೋಡಿ.
ಅದೇ ಅದೇ ಹೇಳಿದ್ರು.
ಈಗ ನಿಮ್ಮೂರಲ್ಲಿ ಕೂಡ ಬಹಳ ಜನ ಹಾಕಿದಾರಲ್ಲ?
ಬಾಳ ಜನ ಹಾಕಿದ್ದಾರೆ, ಬಾಳ ಜನ ಮಾಡಿದ್ದಾರೆ.
ಬಹಳ ಜನ ಹಾಕಿದಾರೆ. ಈಗ ಶಿಕಾರಿಪುರ ತಾಲೂಕಲ್ಲೂ ಸುಮಾರು ಜನ ರೈತರೆಲ್ಲ ಹಾಕ್ತಾ ಬಂದಿದ್ದಾರೆ ಈಗ.
ಮಾಡಿದ್ದಾರೆ. ಇಲ್ಲಿ ಮಾತೇಶ್ ಅಂತ ಮಾಡಿದ್ದಾರೆ, ಗುಡ್ಡಪ್ಪ ಅವ್ರು ಮಾಡಿದ್ದಾರೆ, ಆನಂತರ ಸಿದ್ಲಿಂಗಣ್ಣ ಅವ್ರು ಮಾಡಿದ್ದಾರೆ.
ಹಾ ಹಾ,
ಒಂದು ಸುಮಾರು ಒಂದು 20-25 ಜನ ಮಾಡಿದ್ದಾರೆ.
ಮಾಡಿದ್ದಾರೆ.
ಈಗ ಶಿಕಾರಿಪುರ ತಾಲೂಕಲ್ಲಿ ಬಹಳ ಹಳ್ಳಿಗಳಿಗೆಲ್ಲ ಕೂಡ ಮಾಡ್ತಾ ಇದಾರೆ ಈಗ.
ಆ, ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಓಕೆ ಓಕೆ ಅಂದ್ರೆ ಇದನ್ನ ಈಗ ನೀವು ಯಾವ ಔಷಧಿ ಗೊಬ್ಬರ ಏನು ಹಾಕ್ಲಿಲ್ದಂಗೆ ಬರೀ ವಿಕ್ರಾಂತ್ ಕಿಟ್ಟೆ ಇಷ್ಟು ಚೆನ್ನಾಗಿ ಬೆಳೆದ ಓಕೆ, ನಿಮಗೇನು ಸಂತೋಷ ಆಗ್ತೈತಿ ಇದನ್ನ ನೋಡಿ?
ಎಷ್ಟು ಚೆನ್ನಾಗಿ ಬೆಳೆದಿದೆ ರೀ. ಇದು ಎಲ್ಲ ಖುಷಿ ಆಗೈತ್ರಿ ಈ ವರ್ಷ. ಹೋದ ವರ್ಷಕ್ಕಿಂತ ಇಂಪ್ರೂವ್ ಇದೆ ರೀ.
ಈ ಸತಿ ಮಳೆ ಕೂಡ ಜಾಸ್ತಿ ಬಂದ್ರು ಕೂಡ ಇದು ಚೆನ್ನಾಗಿ ಬಿದ್ದ.
ಏನ್ ಬೆಡ್ ನೀರಲ್ಲಿ ಮುಳುಗಿದ್ರು ಏನಾಗಿಲ್ಲ ರೀ.
ನೀರಲ್ಲಿ ಮುಳುಗಿದ್ರು ಏನಾಗಿಲ್ಲ.
ನಿಂತೈತ್ರಿ ಅದು ಪೂರಾ.
ಹಾ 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 ಮಳೆ ಜಾಸ್ತಿ ಆಗಿ ನೀರಲ್ಲಿ ಮುಳುಗಿತ್ತು.
ಮಳೆ ಜಾಸ್ತಿ ಆಗಿ ನೀರಲ್ಲಿ ಎಲ್ಲ ಮುಳುಗಿ ಅದು ಏನಾಗಿಲ್ಲ, ಮತ್ತೆ ಇಂಪ್ರೂವ್ ಆಗಿದೆ.
ಓಕೆ ಓಕೆ, ಆಯ್ತು ಸರ್, ಧನ್ಯವಾದಗಳು.
ಆಯ್ತು, ನಮಸ್ಕಾರ.